ನನ್ನ ಎಲ್ಲ ಆತ್ಮಬಂಧುಗಳಿಗೆ ನಮಸ್ಕಾರ. ಈ ದಿನ ನಮ್ಮೊಳಗೆ ಅಳವಡಿಸಿಕೊಳ್ಳಬೇಕಾದಂಥ ಎರಡು ಗುಣಗಳ ಬಗ್ಗೆ ತಿಳಿಯೋಣ. ನಮ್ಮ ಮನಸ್ಸಿನಲ್ಲಿ ಇರಬೇಕಾದಂತಹ, ನಾವು ಕಲಿಯಬೇಕಾದಂತಹ ಎರಡು ಗುಣಗಳು ಅಂದರೆ, ಒಂದು ಸಹಿಸಿಕೊ, ಇನ್ನೊಂದು ಅನುಭವಿಸು. ಕೆಟ್ಟದ್ದು ಆದರೆ ಸಹಿಸಿಕೊ, ಒಳ್ಳೆಯದು ಆದರೆ ಅನುಭವಿಸು. ಯಾರಾದರೂ ಬೈದರೆ ಸಹಿಸಿಕೊ, ಯಾರಾದರೂ ನಿಮ್ಮ ಬಗ್ಗೆ ಎರಡು ಒಳ್ಳೆ ಮಾತನಾಡಿದರೆ ಅನುಭವಿಸು. ಇವೆರಡನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಗುಣಗಳು. ಇವೆರಡು ಗುಣಗಳು ನಮ್ಮ ಕೈವಶವಾದರೆ ಜೀವನವನ್ನೇ ಗೆದ್ದಂತೆ. ನನಗೆ ಯಾರಿಂದಾದರೂ ಸಹಿಸಿಕೊಳ್ಳಲಾಗದಷ್ಟು ಮನಸ್ಸಿಗೆ ನೋವಾದರೆ ನನ್ನೊಳಗೆ, ಅಂದರೆ ನನ್ನ ಮನಸ್ಸಿನಲ್ಲಿ ನನ್ನ ಗುರುಗಳು ಹೇಳ್ತಿದ್ರು, ಒಂದು ಸಹಿಸಿಕೊ, ಇನ್ನೊಂದು ಅನುಭವಿಸು, ನಿನಗಿರೋದು ಇವೆರಡೇ ಆಯ್ಕೆ, ಬೇರೆ ದಾರಿನೇ ಇಲ್ಲ ಅಂತ ಕಡ್ಡಿ ತುಂಡಾದಂತೆ ಹೇಳ್ತಿದ್ರು. ಈಗಲೂ ಕೂಡ ಅದನ್ನೇ ಹೇಳ್ತಾರೆ. ನಮಸ್ಕಾರ ನನ್ನ ಎಲ್ಲ ಆತ್ಮಬಂಧುಗಳೇ.